ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಯೂಟ್ಯೂಬ್ ವಾಹಿನಿಯ ನನ್ನ ಆದಿಗುರು ವಾಲ್ಮೀಕಿ ಅಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಒಂಬತ್ತನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಪ್ರಾರಂಭದಲ್ಲಿ ವಾಲ್ಮೀಕಿಯವರಿಗೆ ಪ್ರಾರ್ಥನೆಯನ್ನ. ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ಮಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ಮಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ನಮೋ ವಾಲ್ಮೀಕಿ ನಾರಾಯಣಂ, ನಮೋ ವಾಲ್ಮೀಕಿ ನಾರಾಯಣಂ. ಆಧ್ಯಾತ್ಮ ಪ್ರಿಯ ಬಂಧುಗಳೇ, ಈ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರು ವ್ಯಾಖ್ಯಾನಿಸಿದ, ಬೋಧಿಸಿದ ಮೋಕ್ಷ ತತ್ವದ ವಿಚಾರಗಳನ್ನು ತಮ್ಮಲ್ಲಿ ಹಂಚಿಕೊಳ್ತಾ ಇದ್ದೇನೆ. ವಾಲ್ಮೀಕಿಯವರ ಪ್ರಕಾರ ಮೋಕ್ಷವನ್ನು ಆತ್ಮವಿಮೋಚನೆ ಅಥವಾ ನಿರ್ವಾಣ ಎಂತಲೂ ಕರೆಯುವರು. ಅರ್ಥಾತ್ ಮೋಕ್ಷವೇ ಶಾಂತಿ, ಅರ್ಥಾತ್ ಮನಸ್ಸಿನ ಶಾಂತಿಯೇ, ಮನಸ್ಸಿನ ನಿಯಂತ್ರಣವೇ, ಮನಸ್ಸನ್ನು ಶೂನ್ಯ ಅವಸ್ಥೆಗೆ ಒಯ್ಯುವುದೇ ಮೋಕ್ಷ. ಅದನ್ನೇ ಕೆಲವೊಂದು ಸಂತರು, ಜ್ಞಾನಿಗಳು ಬೇರೆ ಬೇರೆ ಪದಗಳನ್ನು ಬಳಸಿದರು. ಯಾರದಕ್ಕೆ ಸ್ವರ್ಗ ಅಂತಾರೆ, ಯಾರದಕ್ಕೆ ನಿರ್ವಾಣ. ಗೌತಮ ಬುದ್ಧರು ಅದಕ್ಕೆ ನಿರ್ವಾಣ ಅಂತಲೇ ಕರೀತಾರೆ. ನಿಜ ನಿಜಗುಣ ಶಿವಯೋಗಿಗಳು ಅದಕ್ಕೆ ಕೈವಲ್ಯ ಅಂತ ಕರೀತಾರೆ. ಅದು ಯಾವುದೇ ಪದಗಳಿಂದ ನೀವು ಕರೀರಿ. ಉದಾಹರಣೆಗೆ ಈಗ ಒಂದು ಹೂವನ್ನು ಯಾವುದೇ ಹೆಸರಿನಿಂದ ಕರೆದರೂ ಕೂಡ ಅದು ಹೂವೇ. ಆ ಹೂವಿನ ಬಣ್ಣ ಬದಲಾಗುವುದಿಲ್ಲ, ಆ ಹೂವಿನಿಂದ ಹೊರಬರುವಂತಹ ಸುಗಂಧ ಕೂಡ ಬದಲಾಗುವುದಿಲ್ಲ. ಹಾಗೆ ಮೋಕ್ಷವನ್ನು, ಮನಸ್ಸಿನ ಶಾಂತಿಯನ್ನು, ಶಾಂತ ಚಿತ್ತವನ್ನು ನೀವು ಯಾವುದೇ ಪದಗಳಿಂದ ಬಳಸಿ ಕರೆಯಿರಿ, ಅದರ ಮೂಲ ಅರ್ಥದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಮೋಕ್ಷ ಹೊಂದಲು ಸಾಮಾನ್ಯವಾಗಿ ನಾವು ಜ್ಞಾನಿಗಳಾಗಬೇಕು, ಜ್ಞಾನದ ಬಳಕನ್ನು ಹೊಂದಬೇಕು, ಜ್ಞಾನವನ್ನು ಸಂಪಾದಿಸಬೇಕು, ಜ್ಞಾನದ ಅರಿವನ್ನು ಹೊಂದಬೇಕಂತ ಹೇಳಿ ಹೇಳ್ತೇವೆ. ಆದರೆ ಆ ಬೋಧನೆ ಪರಿಪೂರ್ಣ ಬೋಧನೆಯಲ್ಲ.
ವಾಲ್ಮೀಕಿಯವರು ಹೇಳ್ತಾರೆ ತಮ್ಮ ಮಹಾರಾಮಾಯಣ ವೈರಾಗ್ಯ ಕಾಂಡದಲ್ಲಿ ಹೇಳ್ತಾರೆ ಅವರು, ಮೋಕ್ಷ ಹೊಂದಲು, ಮನಸ್ಸಿನ ನಿಯಂತ್ರಣ ಹೊಂದಲು, ಶಾಂತ ಚಿತ್ತವನ್ನು ಹೊಂದಲು ಕರ್ಮವೂ ಬೇಕು, ಜ್ಞಾನವೂ ಬೇಕು. ಕೆಲಸನೂ ನಾವು ಮಾಡಬೇಕು, ಜ್ಞಾನವನ್ನು ಸಂಪಾದಿಸಬೇಕು, ಎರಡೂ ಜೊತೆಯಾಗಿ ಸಾಗಿಸಬೇಕು, ಸಾಗಬೇಕು. ಯಾಗ ಬಂಡಿಗೆ ಎರಡು ಗಾಲಿಗಳು, ಎರಡು ಎತ್ತುಗಳನ್ನು ತಗೊಂಡು ನಾವು ಸಮತೋಲನೆಯಲ್ಲಿ ಒಂದು ಹೊಂದ್ತೇವೆ, ಅದೇ ಪ್ರಕಾರ ನಮ್ಮ ಕರ್ಮದ ಜ್ಞಾನವೂ ನಮಗೆ ಬೇಕು ಮತ್ತು ಈ ಅಲೌಕಿಕ ಜ್ಞಾನವೂ ಬೇಕು. ಲೌಕಿಕ ಅಲೌಕಿಕ ಎರಡೂದರ ಜ್ಞಾನವನ್ನು ನಾವು ತಗೊಂಡು ನಿಯಂತ್ರಣದಲ್ಲಿ ಇಟ್ಕೊಂಡು ಹೋಗ್ಬೇಕಂತ ವಾಲ್ಮೀಕಿಯವರು ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಇದ್ರ ಕೂಡಲೇ ನಿಮ್ಗೆ ಹೇಳೇನೆ ನಾನು, ಯಾವುದಂದ್ರೆ ಒಂದು ಇಂದ್ರಿಯಗಳ ಪ್ರಜ್ಞೆಯಿಂದ ಬರುವಂಥ ಒಂದು ಬುದ್ಧಿ, ಬಾಹ್ಯ ಬುದ್ಧಿ ಅಂತ ಹೇಳಿದಾಗ, ಇನ್ನೊಂದು ಆತ್ಮದಿಂದ ಬರುವಂಥ ಮನಸ್ಸಿನ ಒಂದು ಜಿಜ್ಞಾಸೆಯಿಂದ ಬರುವಂಥ ಅದಕ್ಕೆ ಆಂತರಿಕ ಬುದ್ಧಿ ಬುದ್ಧಿ ಅಂತ ಕರಿತೇವೆ, ಜ್ಞಾನ ಅಂತ ಕರಿತೇವೆ. ಬಾಹ್ಯ ಜ್ಞಾನ, ಆಂತರಿಕ ಜ್ಞಾನ, ಬಾಹ್ಯ ಬುದ್ಧಿ ಮತ್ತು ಆಂತರಿಕ ಬುದ್ಧಿ. ಇಲ್ಲಿ ಬಾಹ್ಯ ಬುದ್ಧಿಯಿಂದನೇ ನಾವು ಕರ್ಮಗಳನ್ನು ಮಾಡ್ತಿರ್ತೇವೆ. ಮನುಷ್ಯನ ರಕ್ತ, ಎಲುಬು, ಮಾಂಸಗಳು, ಈ ಶರೀರ ಏನಿದೆ ಇದ್ರಾಗ ನೋಡೋದು ನಾವು ರಕ್ತ ನೋಡ್ತೇವೆ, ಎಲುಬುಗಳನ್ನು ನೋಡ್ತೇವೆ, ಮಾಂಸಗಳಿಂದ ತುಂಬಿದೆ. ಮಾವು ಇವೆಲ್ಲದೂ ಒಂದು ಕುಡಿಕೆ ಅಂತನ ಸಂತರು ಹೇಳ್ತಾರೆ, ಕೇಳೇವು ನಾವು ಅದನ್ನೆಲ್ಲ. ಅವನ ಬಾಹ್ಯ ಇಂದ್ರಿಯಗಳಿಗೆ ಚಾಲನೆ ನೀಡುವ ಪೂರೈಕೆ ಯಂತ್ರ ಮಾತ್ರ. ಬಾಹ್ಯ ಇಂದ್ರಿಯಗಳು ನಾವು ನೋಡುವ ಕಣ್ಣುಗಳು, ಕೇಳುವ ಕಿವಿಗಳು, ಆ ಇದನ್ನ ವಾಸನೆ ತಗೊಳ್ಳುವಂಥ ಮೂಗಾಗಿರ್ಬೋದು, ತ್ವಚೆ ಆಗಿರ್ಬೋದು, ಯಾವ್ಯಾವ್ದ್ರಿಂದ ನಾವು ಏನೇನು ಕೇಳ್ತೇವೆ ಅವಕ್ಕೆಲ್ಲ ಒಂದು ಪ್ರಜ್ಞೆ ಇರ್ತದೆ. ಆ ಪ್ರಜ್ಞೆ ಮೂಲಕ ನಾವು ಪಡಿತೇವೆ. ಆದರೆ ಅದು ಸಂಪೂರ್ಣ ಜ್ಞಾನ ಅಲ್ಲ. ಅದು ಅದು ಏನಂದ್ರಪ್ಪ ಒಂದು ಯಂತ್ರ ಮಾತ್ರ. ಬಾಹ್ಯ ಬುದ್ಧಿಯನ್ನ, ಅರಿವನ್ನು ಕೊಡುವಂಥ ಯಂತ್ರಗಳು ಮಾತ್ರ. ಅವು ಅವೇ ಫೈನಲ್ ಅಲ್ಲ, ಅವೇ ಸರ್ವಸ್ವ ಅಲ್ಲ. ಅವುಗಳಲ್ಲಿ ಆಂತರಿಕ ಜ್ಞಾನ ಇರುವುದಿಲ್ಲ. ಬಾಹ್ಯ ಜ್ಞಾನ ಇರ್ತದೆ ಅವುಗಳಲ್ಲಿ, ಆಂತರಿಕ ಜ್ಞಾನ ಇರುವುದಿಲ್ಲ. ಅದಕ್ಕೆ ಅವ್ರೇನು ಹೇಳ್ತಾರಂದ್ರೆ, ಬಾಹ್ಯ ಜ್ಞಾನದ ಬಾಹ್ಯ ಬುದ್ಧಿಯಲ್ಲಿ ಒಳಗಾದ ಒಳಗಾದಾಗ ನಾವು ಅದರ ಪ್ರಕಾರ ನಾವು ಕರ್ಮವನ್ನು ಮಾಡ್ತಾ ಇರ್ತೀವಿ. ಕರ್ಮ ಮಾಡುವ ಕಾಲಕ್ಕೆ ವಾಲ್ಮೀಕಿಯವರು ಕೆಲವು ತತ್ವಗಳನ್ನು ಹೇಳ್ತಾರೆ, ಎಚ್ಚರಿಕೆಯನ್ನು ಹೇಳ್ತಾರೆ. ಏನು ಅದಕ್ಕೆ ನಾವು ಕರ್ಮ ಸಿದ್ಧಾಂತ ಅಂತ ಕರಿತೇವೆ. ಇಲ್ಲಿ ಎರಡು ಸಿದ್ಧಾಂತ ಇವೆ, ಒಂದು ಕರ್ಮ ಸಿದ್ಧಾಂತ, ಇನ್ನೊಂದು ಕರ್ಮಫಲ ಸಿದ್ಧಾಂತ. ಮಹಾಭಾರತದಲ್ಲಿ ಭಗವಾನ್ ಶ್ರೀ ರಾ ಇವರು ಕೃಷ್ಣರು ಕೂಡ, ಕೃಷ್ಣ ಅಂದ್ರೆ ಅದನ್ನು ಬರೆದವರು ವ್ಯಾಸರು. ವ್ಯಾಸರು ಕೂಡ ಇಲ್ಲೇ ಕೆಲವೊಂದು ಮಾರ್ಪಾಡುಗಳನ್ನು ಮಾಡ್ಯಾರ. ಅದು ನಿಮಗೆ ಇಲ್ಲೇ ಗೊತ್ತಾಗ್ತಿದೆ. ಅದಕ್ಕೂ ಇದಕ್ಕೂ ಅವರು ಬೋಧಿಸಿದ ಕರ್ಮ ಸಿದ್ಧಾಂತಕ್ಕೂ ವಾಲ್ಮೀಕಿಯವರು ಬೋಧಿಸಿದಂಥ ಕರ್ಮ ಸಿದ್ಧಾಂತ ಕರ್ಮ ಸಿದ್ಧಾಂತಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅನ್ನೋದು ಅರ್ಥ ಆಗ್ತಿದೆ. ವಾಲ್ಮೀಕಿಯವರು ಹೇಳ್ತಾರೆ, ನೀವು ಯಾವುದೇ ಕರ್ಮ ಮಾಡಿ, ಇಲ್ಲಿ ಕರ್ಮ ಅಂದ್ರೆ ಕೆಲಸ, ಶರೀರದ ಯಾವುದೇ ಅಂಗಗಳನ್ನು ತಗೊಂಡು ಉಪಯೋಗ ಮಾಡಿಕೊಂಡು ಬಾ ಬಾಹ್ಯ ಬುದ್ಧಿಯಿಂದ ನೀವು ಯಾವುದೇ ಕರ್ಮವನ್ನು ಮಾಡಿ ಆದರೆ ಕರ್ಮ ಮಾಡುವ ಪೂರ್ವದಲ್ಲಿ ಆ ಕರ್ಮದ ಸ್ವರೂಪ ನಿಮಗೆ ಗೊತ್ತಿರಬೇಕು. ನಾನೇನು ಮಾಡಕ್ ಹೊಂಟೇನೆ, ಹೊಲ ಉಳಾಕ್ ಹೊಂಟೇನೆ ಅಂದ್ರೆ ಹೊಲ ಉಳಾಕ್ ಹೊಂಟೇನೆ, ಕೆಲಸ ಮಾಡಕ್ ಹೊಂಟೆ ಯಾವ ಕೆಲಸ ಮಾಡಕ್ ಹೊಂಟೇನೆ, ಶಿಲ್ಪಿ ಅದನ್ನ ಕಲ್ಲು ಕೆಟ್ತಾ ಇದ್ದೇನೆ, ಕೆಲ್ಸ ಗೊತ್ತಿರ್ಬೇಕು ಅವನಿಗೆ. ನಾನು ಮಾಡುವಂಥ ಕೆಲಸ ಯಾವುದು, ಕರ್ಮದ ಬಗ್ಗೆ, ಕೆಲಸದ ಬಗ್ಗೆ, ಕಾಯಕದ ಬಗ್ಗೆ ಅವನಿಗೆ ಸಂಪೂರ್ಣ ತಿಳುವಳಿಕೆ ಇರಬೇಕು. ಅದು ಯಾವ ಸ್ವರೂಪದ ಕೆಲಸ, ಸ್ವರೂಪ, ಕೆಲಸದ ಸ್ವರೂಪಗಳಿವೆ. ಕೆಲವೊಂದು ಆಂತರಿಕವಾಗಿ ಬರ್ತಾವ, ಇನ್ನು ಕೆಲವೊಂದು ಬಾಹ್ಯವಾಗಿ, ಕೆಲವೊಂದು ಕಣ್ಣಿಗೆ ಕಾಣುವಂಥ ಕೆಲಸ ಮಾಡ್ತೇವೆ, ಇನ್ನು ಕೆಲವೊಂದು ಕಣ್ಣಿಗೆ ಕಾಣದೇ ಇರುವಂಥ ಕೆಲಸ ಮಾಡ್ತೇವೆ. ಅರ್ಥಶಾಸ್ತ್ರದಲ್ಲಿ ನಾವು ಹೇಳ್ತೇವೆ ಕಣ್ಣಿಗೆ ಕಾಣುವಂಥ ಕೆಲಸಗಳು, ಕಣ್ಣಿಗೆ ಮಾನಸ ಮನಸ್ಸಿನ ಬುದ್ಧಿಯಿಂದ ಮಾಡುವಂಥ ಕೆಲಸಗಳು, ಸರ್ವೀಸಸ್ ಅಂತ ಕರಿತೇವೆ ನಾವು. ಇಲ್ಲಿ ವಸ್ತುಗಳನ್ನು ಉತ್ಪಾದನೆ ಮಾಡುವುದು ಒಂದು ಕೆಲಸ, ಸರ್ವೀಸ್ಗಳನ್ನು ಮಾಡುವ ಕೊಡುವುದು ಒಂದು ಕೆಲಸ. ಯಾವುದೇ ನೀವು ಕೆಲಸವನ್ನು ಮಾಡಿ, ಕರ್ಮವನ್ನು ಮಾಡಿ, ಯಾವ ಕೆಲಸ ನೀ ಮಾಡ್ತಾ ಇದ್ದೀಯಾ, ನೀವೊಬ್ಬ ಶಿಕ್ಷಕ ಇದೀಯಾ, ಬೋಧನೆ ಮಾಡಕ್ ಹೊಂಟಿದೀಯಾ, ನಿನಗೆ ಆ ಕರ್ಮದ ಬಗ್ಗೆ ಸಂಪೂರ್ಣ ಜ್ಞಾನ ಇರಬೇಕು. ನಾನೊಬ್ಬ ಶಿಕ್ಷಕ, ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದೇನೆ, ಆ ಮಾಡುವಂಥ ಪಾಠ ಸರಿಯಾಗಿರಬೇಕು, ಸರಿಯಾದ ರೀತಿಯಲ್ಲಿ ಬೋಧನೆ ಮಾಡಬೇಕು, ತೃಪ್ತಿ ಕೊಡಬೇಕು. ಆ ಒಂದು ಕರ್ಮಕ್ಕೆ ಏನಿರ್ಬೇಕು, ಸಮರ್ಥನೆ ಸಿಗಬೇಕು, ತೃಪ್ತಿ ಸಿಗಬೇಕು, ಜಸ್ಟಿಫಿಕೇಶನ್ ಸಿಗಬೇಕು. ಅದಕ್ಕೆ ಮೊದಲು ನಾವು ಮಾಡುವಂಥ ಕೆಲಸದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು. ನಾ ಯಾವ ಕೆಲಸ ಮಾಡಕ್ ಹೊಂಟೇನೆ, ಮುಂದೆ ಆ ಕೆಲಸ ಮಾಡಿದ ನಂತರ ಅದರ ಪರಿಣಾಮಗಳೇನು. ಇಲ್ಲಿ ಇನ್ನೊಂದು ಬರ್ತಿದೆ, ಕೆಲಸ ಮಾಡಕ್ ಹೊಂಟೆ, ಯಾಕೆ ಕೆಲಸ ಮಾಡಕ್ ಹೊಂಟೆ, ಕೆಲಸದ ಬಗ್ಗೆ ತಿಳುವಳಿಕೆ ಇರಬೇಕು. ನಾನು ಯಾಕೆ ಕೆಲಸ ಮಾಡಕ್ ಹೊಂಟೇನೆ, ಸಂಬಳಕ್ಕಾಗಿ ಹೊಂಟೇನ, ಜ್ಞಾನಕ್ಕಾಗಿ ಹೊಂಟೇನ, ತೃಪ್ತಿಗಾಗಿ ಹೊಂಟೇನ, ಜನರಿಗೆ ಒಂದು ಹಿತ ಮಾಡುವುದಕ್ಕಾಗಿ, ಏನು ನೀವು ಮಾಡ್ತಾ ಇದ್ದೆ ಆ ಕೆಲಸದ ಬಗ್ಗೆ ನಿಮಗೇನಿರ್ಬೇಕು, ಸಂಪೂರ್ಣ ಕಾ ಕಾರಣ ಗೊತ್ತಿರಬೇಕು ನಿಮಗೆ. ಆ ನಂತರ ಆ ಕೆಲಸ ಮಾಡುವುದರಿಂದ ಆಗುವಂಥ ಪರಿಣಾಮಗಳ ಬಗ್ಗೆ. ಈಗ ಒಬ್ಬ ಮನುಷ್ಯ ನಾನು ಜನರ ಸೇವೆ ಮಾಡ್ತೇನೆ ಅಂತೇಳಿ ಶಾಸಕ ಆಗ್ತಾನೆ. ಶಾಸಕ ಆಗೋ ಪೂರ್ವದಲ್ಲಿ ಶಾಸಕ ಅಂದ್ರೆ ಏನು, ಕರ್ತವ್ಯಗಳೇನು, ನಾನು ಏನು ಮಾಡಬೇಕು, ನಾ ಯಾಕೆ ಹೊಂಟೇನೆ, ಸ್ವಂತ ರೊಕ್ಕ ಗಳಿಸಾಕ ಹೊಂಟೇನೋ ಏನತ್ವ ಜನರಿಗೆ ಹಿತ ಮಾಡಕ್ ಹೊಂಟೇನೋ, ಈ ಥರ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಕಾಯ ಶಾಸಕ ಕಾಯಕದ ಅರ್ಥ ಅವನಿಗೆ ಗೊತ್ತಿರಬೇಕು. ಇಲ್ಲ ಅಧಿಕಾರ ಸಿಗ್ತದ, ಸರ್ಕಾರದಿಂದ ದುಡ್ಡು ರೂಪಾಯಿ ಸಿಗ್ತಾವ, ಅವಕಾಶಗಳು ಸಿಗ್ತಾವ, ಈ ಬುದ್ಧಿ ಎಂದು ಹೋದ್ರ ಶಾಸಕ ಸ್ಥಾನ ಶಾಸಕ ಕಾಯಕ ಅಲ್ಲ ಅದು. ಆ ಕಾಯಕಕ್ಕೆ ನೀವು ಅಪಚಾರ ಮಾಡಿದಂಗ ನೀವು ದ್ರೋಹಿಗಳಾಗ್ತೀರಿ, ಆ ಕಾಯಕದ ದ್ರೋಹಿಗಳಾಗ್ತೀರಿ. ಅದಕ್ಕಿಲ್ಲಿ ನಾನು ಮಾಡಕ್ ಹೊಂಟಂಥ ಕಾಯಕ ಏನೋ, ಅದಕ್ಕೆ ಕಾರಣ ಏನಿದೆ, ಜನಹಿತಕ್ಕಾಗಿ ನಾನು ಶಾಸಕ ಆಗ್ತಾ ಇದ್ದೀನಿ ಅನ್ನೋ ಕಾರಣ, ಅದಕ್ಕಾಗಿ ಹೋಗ್ಬೇಕು. ಸ್ವಹಿತಕ್ಕಾಗಿ ಬಂತಂದ್ರೆ ಶಾಸಕ ಆಗುವುದಿಲ್ಲ ಅವ, ಅವ ಭಕ್ಷಕ ಆಗ್ತಾನೆ, ವ್ಯವಸ್ಥೆಯನ್ನು ಹಾಳು ಮಾಡುವಂಥ ಒಂದು ವಿಷಜಂತು ಆಗ್ತಾನೆ ಅವನು. ಅದಕ್ಕೆ ಇಲ್ಲಿ ಇನ್ನ ತಾ ಮಾಡುವಂಥ ಕಾಯಕದಿಂದ ಆಗುವಂಥ ಪರಿಣಾಮಗಳು, ಒಳ್ಳೆಯ ಕೆಲಸ ಮಾಡಿದ್ರೆ ಒಳ್ಳೇದಾಗ್ತಿದೆ. ನೀನು ಇಲ್ಲಿ ಶಾಸಕನಾಗಿ ಸರ್ಕಾರ ಲೂಟಿ ಮಾಡಕ್ ಹೋಗಿದ್ದಂದ್ರೆ ಬರುವಂಥ ಪರಿಣಾಮ ಇಡೀ ಸಂ ಏನದೇ ಸಮಷ್ಟಿ ಏನಿದೆ, ಸಮುದಾಯ ಏನಿದೆ, ವ್ಯವಸ್ಥೆ ಏನಿದೆ ಹಾಳಾಗಿ ಹೋಗ್ತಿದೆ. ನೀನು ತಿಳ್ಕೊಂಡ ನಿನ್ನ ಶಾಸಕ ಆಗಿದ್ದೆ ಅಂದ್ರೆ ಅವಾಗ ವ್ಯವಸ್ಥೆ ಸರಿಯಾಗಿ ನಡೀತಿದೆ. ಇವತ್ತು ನೀವು ನೋಡ್ತಾ ಇದ್ದೀರಿ, ಆ ಮಂತ್ರಿ ಅಂದ್ರೆ ಏನು, ಶಾಸಕ ಅಂದ್ರೆ ಏನು, ಮುಖ್ಯಮಂತ್ರಿ ಏನು, ಅದರ ಪವಿತ್ರತೆ ಬಗ್ಗೆ ಬಿಟ್ಟ ಬಿಟ್ಟಾರ ಅವರು. ಅದು ಒಂದು ಅವಕಾಶ, ಅದನ್ನು ನಾವು ಗಿಟ್ಟಿಸಿಕೊಂಡು ಸ್ವಲಾಭವನ್ನು ಹೇಗೆ ಮಾಡ್ಕೋಬೇಕು. ಇದರಿಂದಾಗಿನ ಇವತ್ತು ದೇಶದ ಆಡಳಿತ ಕೆಡ್ತಾ ಇದೆ, ರಾಜ್ಯದ ಆಡಳಿತ ಕೆಡ್ತಾ ಇದೆ, ವಿಶ್ವದ ಆಡಳಿತ ಕೂಡ ಕೆಡ್ತಾ ಇದೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ನೀ ಏನ್ ಕೆಲಸ ಮಾಡಕ್ ಹೊಂಟಿದೀಯ ಆ ಕೆಲಸ ಸ್ವರೂಪ ನಿನ್ಗೆ ಗೊತ್ತಿರಬೇಕು, ಯಾಕೆ ಮಾಡಕ್ ಹೊಂಟಿ ಅನ್ನೋ ಕಾರಣ ಗೊತ್ತಿರಬೇಕು, ಆ ಕೆಲಸದಿಂದ ಆಗುವಂಥ ಪರಿಣಾಮಗಳು ಅಂದ್ರೆ ನಿನಗೂ ಅದು ಹಿತ ಆಗಿರ್ಬೇಕು, ಸಮಷ್ಟಿಗೂ ಹಿತ ಇರಬೇಕು. ಸಮಷ್ಟಿ ಹಿತಕ್ಕಾಗಿ ಹೋದ್ರೆ ಸಮಷ್ಟಿ ಹಿತ ಆಗಿರ್ಬೇಕು. ಇವುಗಳನ್ನ ತಿಳ್ಕೊಂಡ ನೀನು ಕರ್ಮ ಮಾಡಬೇಕು. ಅದಕ್ಕೆ ಇಲ್ಲಿ ನಾವು ಮೋಕ್ಷ ಹೊಂದಬೇಕಾಗಿದ್ರೆ ನಾವು ಏನು ಕರ್ಮವನ್ನು ನಮ್ಮ ಶರೀರದ ಬುದ್ಧಿಯಿಂದ ಬರುವಂಥ ವ್ಯವಹಾರಗಳೇನದವ, ಏನು ಕೆಲಸಗಳನ್ನು ಮಾಡಬೇಕು ಅಂತೇವೆ, ಅದು ಬಹು ಮುಖ್ಯ. ಅದಕ್ಕೆ ಕರ್ಮವೂ ಬೇಕು, ಅದರ ಜೊತೆಗೆ ಜ್ಞಾನವೂ ಬೇಕು. ಎರಡೂ ಇದ್ದಾಗ ಮಾತ್ರ ನಾವು ಮೋಕ್ಷ ಹೊಂದಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಉದಾಹರಣೆ ಕೊಟ್ಟೆ ನೋಡಿ, ಸಂತ ತುಕಾರಾಮ್ ಅವರು ಸಂಸಾರದಲ್ಲಿ ಇದ್ದುಕೊಂಡು ಎಲ್ಲವನ್ನೂ ಅನುಭವಿಸಿ ಮೋಕ್ಷವನ್ನು ಹೊಂದಿದ್ರು, ಶಾಂತ ಚಿತ್ತವನ್ನು ಹೊಂದಿದ್ರು. ಅದಕ್ಕೆ ಈ ಮೋಕ್ಷ ಹೊಂದಬೇಕಾಗಿತ್ತರ ತಪಸ್ಸು ಮಾಡಬೇಕು, ಹೆಂಡತಿ ಮಕ್ಕಳ ಬಿಟ್ಟು ಹೋಗ್ಬೇಕು, ದೂರ ಕೊಂಡಬೇಕು, ಬಹಳ ಅಧ್ಯಯನ ಮಾಡಬೇಕು. ಏನೂ ಇಲ್ಲ, ನಾನು ಮನಸ್ಸಿನ ಮೇಲೆ ನಿಯಂತ್ರಣ ಹೊಂದುತ್ತೇನೆ ಅನ್ನುವಂಥ ಒಂದು ದೃಢ ಸಂಕಲ್ಪವನ್ನು ಮಾಡಿ ನಡೆದಾಗ ನಿಮಗೆ ಮಾರ್ಗ ಸುಲಭವಾಗ್ತಿದೆ. ಮನುಷ್ಯ ಮಾಡುವಂತಹ ಕರ್ಮಗಳಲ್ಲಿ ಒಳ್ಳೆಯ ಕರ್ಮಗಳನ್ನು ಇವೆ, ಕೆಟ್ಟ ಕರ್ಮಗಳನ್ನು ಇವೆ. ತಮಗೆ ಹೇಳಿದೆ ನಾನು, ಒಳ್ಳೆಯ ಶಿಕ್ಷಕನಾಗಿ ಒಳ್ಳೆಯ ಹುಡುಗರನ್ನ ನೀವು ಪಾಠವನ್ನು ಕಲಿಸಿ ಅವರಲ್ಲಿ ಒಂದು ನೈತಿಕ ಮೌಲ್ಯಗಳನ್ನು ತುಂಬಿದ್ರಂದ್ರೆ ಅದಕ್ಕೆ ಸತ್ಕಾರ್ಯ ಅಂತಾರೆ. ಶಾಸಕದ ಅರ್ಥನ ತಿಳ್ಕೊಳ್ಳದ ಶಾಸಕನಾಗಿ ಜಗತ್ತನ್ನು ಲೂಟಿ ಮಾಡೋ ಆ ಕಾರಣ ಏನಾಗ್ತಿದೆ, ಅದು ದುಷ್ಕೃತ್ಯ ಆಗ್ತದೆ, ದುಷ್ಕರ್ಮ ಆಗ್ತಿದೆ. ಅದಕ್ಕೆ ಇಲ್ಲೇ ಮೋಕ್ಷ ಹೊಂದಬೇಕಾಗಿತ್ತಂದ್ರೆ ಸತ್ಕರ್ಮಗಳನ್ನೇ ಮಾಡಬೇಕಂತ ಅಂದ್ರೆ ಸತ್ಕರ್ಮಗಳ ಅಷ್ಟೇನೇ ಅಲ್ಲ, ಸಾಲುವುದಿಲ್ಲ ಅದು. ಸತ್ಕರ್ಮಗಳನ್ನು ನೀವು ಮಾಡಲೇಬೇಕು. ಆದರೆ ಅದರ ಜೊತೆಗೆ ಇನ್ನೊಂದು ಹೇಳ್ತಾರೆ ವಾಲ್ಮೀಕಿಯವರು, ಅರಿವು ಆಚರಣೆಯ ಕರ್ಮದ ಜ್ಞಾನವು ಕರ್ಮಕರ್ತನಿಗೆ ಇರಬೇಕು. ಯಾರ ಕರ್ಮ ಎಸಗ್ತಿರ್ತಾರೆ ಅವನಿಗೆ ಆ ಕರ್ಮದ ಬಗ್ಗೆ ಅರಿವು ಇರಬೇಕು. ಅದೇ ಹೇಳಿದ್ರೆ ನಿಮಗೆ ಕಾರಣ, ಸ್ವರೂಪ ಮತ್ತು ಪರಿಣಾಮಗಳ ಬಗ್ಗೆ ಸರಿಯಾದ ತಿಳುವಳಿಕೆಯ ಅರಿವು ಇರಬೇಕು, ಜ್ಞಾನ ಇರಬೇಕು. ಅದಕ್ಕಿಲ್ಲಿ ನೀವು ಮಾಡುವಂಥ ಒಳ್ಳೆಯ ಕಾರ್ಯದ ಜೊತೆಗೆ, ಕರ್ಮಗಳ ಜೊತೆಗೆ ಆ ಕರ್ಮದ ಬಗ್ಗೆ ನಿಮ್ಮಲ್ಲಿ ಜ್ಞಾನವು ಸಂಪೂರ್ಣ ಜ್ಞಾನವೂ ಇರಬೇಕು, ಅರಿವು ಇರಬೇಕು. ಅವಾಗ ಮಾತ್ರ ಮೋಕ್ಷ ಸಿಗುವುದು. ಇಲ್ಲಂದ್ರೆ ನಾವೇನಾಗ್ತೀವಿ ಅಂದರೆ ಮತ್ತು ಈ ಕಸ್ತೂರಿ ಮೃಗದಂತೆ ಮಕ್ಕಳಲ್ಲೇನೆ ಕಸ್ತೂರಿ ಇಟ್ಕೊಂಡು ಮತ್ತು ಗುಡ್ಡ ತಿರುಗ್ತಾ ಹೋಗ್ತೇವೆ, ನೂರ ಎಂಟು ಪುಸ್ತಕ ಓದ್ತೇವೆ, ನೂರ ಎಂಟು ಬೋಧನೆಗಳನ್ನು ಕೇಳ್ತೇವೆ.
ಆದರೂ ಕೂಡ ನಾವು ಏನು ಸಾಧಿಸಬೇಕಾಗಿತ್ತು ಅದಾಗೋದಿಲ್ಲ. ಅದನ್ನು ಸಾಧಿಸಬೇಕಾಗಿತ್ತು ನೀವೇನಿರಬೇಕು, ನೀವು ಮಾಡುವಂಥ ಕರ್ಮದ ಬಗ್ಗೆ ಸ್ಪಷ್ಟತೆ ಇರಬೇಕು. ಎರಡನೇದಾಗಿ ಆ ಕರ್ಮದ ಜೊತೆಗೆ ನೀವು ಸುಜ್ಞಾನವನ್ನು ಕೂಡ ಹೊಂದಿರಬೇಕು. ಆವಾಗ ಮಾತ್ರ ಒಳ್ಳೆಯ ಜ್ಞಾನ, ಒಳ್ಳೆಯ ಕರ್ಮದಿಂದ ಮೋಕ್ಷ ಸಿಗ್ತದೆ. ಮೋಕ್ಷ ಪಡಿಬೇಕಾದ್ರೆ ಇವೆರಡರ ಅವಶ್ಯಕತೆ ಇದೆ ಅಂತ ಹೇಳಿ ವಾಲ್ಮೀಕಿಯವರ ಹೇಳ್ತಾರೆ. ಆದು ಆದಿಗುರು ವಾಲ್ಮೀಕಿಯವರು ಮನುಷ್ಯ ತನ್ನ ಮನಸ್ಸಿನ ನಿಯಂತ್ರಣದ ಮೂಲಕ ಹೇಗೆ ಮೋಕ್ಷ ಹೊಂದಬೇಕನ್ನುವ ಸುಲಭವಾದ ಮಾರ್ಗವನ್ನು ಬೋಧಿಸುವುದರ ಜೊತೆಗೆ ಹೇಳ್ತಾರೆ ಅವರು. ಇನ್ನೊಂದು ಜಟಿಲ ಸಮಸ್ಯೆಯನ್ನ ಈ ಸಂತರು ಕೆಲವೊಂದು ಮಂದಿ ಮಾಡ್ತಿರ್ತಾರೆ, ಅವು ಯಾವ ಅವಶ್ಯಕತೆ ಇಲ್ಲ. ಅವ್ರು ಹೇಳ್ತಾರೆ, ಮೋಕ್ಷ ಹೊಂದಲು ಸಮಾಧಿ ಅವಶ್ಯಕತೆ ಇಲ್ಲ. ಈಗ ನೋಡ್ತಿರ್ತೀನಿ ಬಹಳಷ್ಟು ಸಾಧು ಸಂತರು ಕೆಲವೊಂದು ಮಂದಿ ಮಠಾಧೀಶರು ಏನ್ ಮಾಡ್ತಾರೆ ಅಂದ್ರೆ ಸಮಾಧಿಗಳನ್ನು ತಗೊಳ್ತಾರೆ. ಸಮಾಧಿ ತಗೊಂಡಂತ ಬಹಳಷ್ಟು ಉದಾಹರಣೆಗಳಿವೆ. ಸಂತ ಜ್ಞಾನೇಶ್ವರ ತಗೊಳ್ರಿ ನೀವು, ಸಮಾಧಿ ತಗೊಳ್ತಾರೆ. ಎಲ್ಲ ಜಗತ್ತಿನ ಜ್ಞಾನ ಗೊತ್ತಿದ್ದು ಕೂಡ ಸಮಾಧಿ ತಗೊಳ್ತಿರ್ತಾರೆ. ಆದ್ರೆ ಆ ಸಮಾಧಿ ತಗೊಳ್ಳೋದ್ರಿಂದ ಮೋಕ್ಷ ಸಿಗುವುದಿಲ್ಲ ಅಂತ ವಾಲ್ಮೀಕಿಯವರು ಹೇಳ್ತಾರೆ. ಸಮಾಧಿ ಆಯ್ತು, ಏನು ಕೆಲವು ಮಂದಿ ಯೋಗಗಳನ್ನು ಮಾಡ್ತಾರೆ, ಯೋಗಾಭ್ಯಾಸಗಳನ್ನು ಮಾಡ್ತಾರೆ, ವ್ಯಾಯಾಮಗಳನ್ನು ಮಾಡ್ತಾರೆ, ಅದರಿಂದನೂ ನಿಮಗೆ ಮೋಕ್ಷ ಸಿಗುವುದಿಲ್ಲ. ಯೋಗಾಭ್ಯಾಸದಿಂದ ನಿಮಗೆ ಶರೀರದ ಮೇಲೆ ನಿಯಂತ್ರಣ ಸಿಗುವಾಗ ಹೇಳಿದೆ ನಾನು, ಶರೀರದ ವ್ಯವಹಾರಗಳಿಂದ ಸಿಗುವಂಥ ಅರಿವು ಜ್ಞಾನ ಅಷ್ಟೇ, ಸಂಪೂರ್ಣ ಜ್ಞಾನ ಸಿಗುವುದಿಲ್ಲ ನಿಮಗೆ. ಸಮಾಧಿ ಹೋಗೋದ್ರಿಂದ ಸಿಗುವುದಿಲ್ಲ. ಇವು ಯಾವುದರಿಂದಲೂ ಮೋಕ್ಷ ಸಿಗುವುದಿಲ್ಲ. ಮೋಕ್ಷ ಪಡೆಯುವಂಥ ಸುಲಭವಾದ ಮಾರ್ಗ ಅಂದ್ರೇನು? ನೀವು ಮಾಡುವಂಥ ಕರ್ಮದ ಬಗ್ಗೆ ಅರಿವು ಇರಬೇಕು ಮತ್ತು ಅದರ ಸಂಪರಿಪೂರ್ಣ ಜ್ಞಾನ ಇರಬೇಕು. ಇವುಗಳ ಹೊಂದಿದಾಗ ಮಾತ್ರ ಮನಸ್ಸು ನಿಯಂತ್ರಣ ಹೊಂದಲಿಕ್ಕೆ ಸಾಧ್ಯ ಇದೆ, ಶೂನ್ಯಾವಸ್ಥೆಗೆ ಬರಲಿಕ್ಕೆ ಸಾಧ್ಯ ಇದೆ. ಅಂಥವರಿಗೆ ಮಾತ್ರ, ಅಂಥ ಸಾಧಕರಿಗೆ ಮಾತ್ರ ಮೋಕ್ಷ ಲಭ್ಯವಾಗ್ತಿದೆ. ಪ್ರಿಯ ಆಧ್ಯಾತ್ಮ ಚಿಂತನೆ ಬಯಕೆಯ ವೀಕ್ಷಕರೇ, ಇಲ್ಲಿವರೆಗೆ ನಾನು ವಾಲ್ಮೀಕಿಯವರು ಬೋಧಿಸಿದ, ವ್ಯಾಖ್ಯಾನಿಸಿದ ಮೋಕ್ಷ ಕುರಿತು, ಮೋಕ್ಷ ಅಂದ್ರೇನು, ಮೋಕ್ಷ ಹೇಗೆ ಸಾಧಿಸಬೇಕು ಅನ್ನುವಂಥ ಮಾರ್ಗಗಳ ಬಗ್ಗೆ ಅವರು ಹೇಳಿದಂತಹ ಮಾರ್ಗದ ಚಿಂತನೆಗಳನ್ನು ನಾನು ತಮಗೆ ಹಂಚಿಕೊಂಡಿರುವೆ, ತಮ್ಮ ಮುಂದೆ ಹಂಚಿಕೊಂಡಿರುವೆ. ನನಗನಿಸಿದೆ ಈ ಒಂದು ಚಿಂತನೆ ಹಂಚಿಕೆಯು ತಮ್ಮ ಮನವನ್ನು ಮುಟ್ಟಿರಬೇಕು, ತಮಗೂ ಕೂಡ ಇದು ಮಾರ್ಗವಾಗಬಹುದು ತಮಗಂತೆ ನನಗೆ ಅನಿಸ್ತಾ ಇದೆ. ಅದಕ್ಕೆ ಈ ಕಾರ್ಯಕ್ರಮದ ಬಗ್ಗೆ ನಿಮಗೆ ಮೆಚ್ಚುಗೆ ಆಗಿದ್ದರೆ ಲೈಕ್ ಮಾಡಿ, ಇತರರೊಂದಿಗೆ ಅದನ್ನು ಹಂಚಿಕೊಳ್ಳಿ, ಶೇರ್ ಮಾಡಿ. ನೀವು ಕೂಡ ನಿಮ್ಮಲ್ಲಿ ಬರುವಂಥ ವಿಚಾರಗಳನ್ನು ಇಲ್ಲಿ ಹಂಚಿಕೊಳ್ಳಿ, ಸಂದೇಹಗಳನ್ನು ಹಂಚಿಕೊಳ್ಳಿ, ಪ್ರಶ್ನೆಗಳನ್ನು ಹಂಚಿಕೊಳ್ಳಿ. ನಾನು ಮುಕ್ತವಾಗಿ ನನಗೆ ತಿಳಿದ ಮಟ್ಟಿನಲ್ಲಿ ಅಜ್ಞಾನದ ಬಲದಿಂದ ನಾನು ತಮಗೆ ಉತ್ತರಿಸಲಿಕ್ಕೂ ತಮ್ಮೊಂದಿಗೆ ಚಿಂತನೆ ಮಾಡಲಿಕ್ಕೂ ನಾನು ಸಿದ್ಧನಿದ್ದೇನೆ. ಅದರ ಜೊತೆಗೆ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಇತರರನ್ನೂ ಕೂಡ ಈ ಮಾರ್ಗದಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಲಿಕ್ಕೆ ಪ್ರಯತ್ನ ಮಾಡಿ. ಇದರಿಂದ ನನಗೆ ಮತ್ತಷ್ಟು ಹೆಚ್ಚಿನ ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಒಂದು ಪ್ರೇರಣೆ ಸಿಗ್ತಿದೆ. ಮುಂದಿನ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮಿಕ ಚಿಂತನೆಯನ್ನು ಹಂಚಿಕೊಳ್ಳಲಿಕ್ಕೆ ಬರ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.